ತಂಗ್ಯವ್ವ,
ಅಣ್ಣ.
ಈಗ ಬಂದ್ ಹೋಗಿರೋ ಮುಸುಡಿನ ಯಾವತ್ತಾದ್ರೂ ನೋಡಿದೀಯ?
ಇಲ್ಲ ಅಣ್ಣ, ನಾನು ನೋಡಿಲ್ಲ.
ನಿಜ ಹೇಳ್ತಾ ಇದ್ದೀಯ?
ನಿಜ ನಾನು ಹೇಳ್ತಿರೋದು.
ನೀನು ನನ್ನ ತಂಗಿ, ನನ್ನ ತಂಗಿ ಏನಂತ ನನಗ ಚೆನ್ನಾಗಿ ಗೊತ್ತೈತಿ. ಬೆಕ್ಕು ಕಣ್ ಮುಚ್ಕೊಂಡು ಹಾಲು ಕುಡಿದ್ರೆ ಅದು ಯಾರಿಗೂ ಗೊತ್ತಾಗಲ್ಲ ಅಂತ ತಿಳಿದಿರುತ್ತೆ. ಹೇಳು, ಎಲ್ಲಿ ನೋಡಿದ್ದೀಯ ಅಂತ?
ಅದು ನಮ್ ಕಾಲೇಜಲ್ಲಿ ನೋಡಿದ್ದೆ ಅಣ್ಣ.
ಆ ಅನಿಸಿತ್ತು ನನಗ. ಇಷ್ಟು ಫ್ರೀ ಅಂಡ್ ಫ್ರ್ಯಾಂಕ್ ಆಗಿ ನಿಂತು ಮಾತಾಡ್ಬೇಕಾದ್ರೆ ಇದು ಕಾಲೇಜಿನ ಭೇಟಿ ಅಂತ ಅನಿಸಿತ್ತು. ಅವ್ರ ಅಡ್ಕ
ಒಂದೇ ಕಾಲೇಜ್ ಅಲ್ವಾ? ಒಂದೇ ಕಾಲೇಜ್ ಅಂದ್ಮೇಲೆ ನೋಡೋದು ಮಾತಾಡೋದು ಇದ್ದೇ ಇರುತ್ತೆ ಅಷ್ಟೇನಾ? ಮತ್ತೇನಾದ್ರೂ
ಬೇರೆ ಇನ್ನೇನು ಇಲ್ಲಣ್ಣ, ಏನೂ ಇಲ್ಲ.
ಯಾಕೋ ಮೈ ಕೈ ನಡುಗ್ತಾ ಇದೆ,
ಅದು ಚಳಿ ಅಲ್ಲಣ್ಣ, ಹಾಗಾಗಿ ನಡೀತಾ ಇದ್ದೀನಿ ಅಷ್ಟೇ.
ಮುಖ ಎಲ್ಲ ಬೆವರ್ತಾ ಇದೆ,
ಶೆಕೆ ಅಲ್ಲ, ಹಾಗಾಗಿ ಬೆವರ್ತಾ ಇದ್ದೀನಿ ಅಷ್ಟೇ ಅಣ್ಣ.
ಅಂದ್ರೆ ಏನೋ ನಡೆದಿದೆ ಅಂತ ಅರ್ಥ. ಹೇಳು, ಅವನಿಗೂ ನಿನಗೂ ಏನ್ ಸಂಬಂಧ?
ನಾನು ಅವ್ರನ್ನ ಮನ್ಸಾರ ಪ್ರೀತಿ ಮಾಡ್ತಾ ಇದ್ದೀನಣ್ಣ.
ನಿಂತಲ್ಲೇ ಸುಟ್ಟಾಕ್ ಬಿಡ್ತೀನಿ. ಪ್ರೀತಿ ಮಾಡ್ತಾಳಂತೆ ಪ್ರೀತಿ. ಏ, ಏನು ಯೋಗ್ಯತೆ ಇದೆ ಅವನಿಗೆ? ಅಲ್ಲ, ಅವನಲ್ಲಿ ಅಂತದ್ ಏನ್ ಇಷ್ಟ ಆಗಿದೆ ಅಂತ ಅವನನ್ನು ಇಷ್ಟಪಡ್ತಾ ಇದೀಯಾ? ತಂಗ್ಯವ್ವ, ಈ ಪ್ರೀತಿ ಪ್ರೇಮ ಪ್ಯಾರ್ ಮೊಹಬ್ಬತ್ ದಿಲ್ ಇಷ್ಕ್ ಅನ್ನೋದು ಬರೀ ಪುಸ್ತಕದಾಗ ಓದಕ ಸಿನಿಮಾದಾಗ ನೋಡಕ ಅಷ್ಟ ಚಂದ, ನಿಜ ಜೀವನದಲ್ಲಿ ಅಲ್ಲ. ಪ್ರೀತಿ ತುಂಬಿಕೊಂಡ್ರು ಹೃದಯದ ಕೆಳಗಡೆ ಹಸುವನ್ನು ತುಂಬಿಕೊಂಡ್ರು ಹೊಟ್ಟೆ ಐತಿ. ಮುಂದೊಂದಿನ ಹಸು ಚೂರು ಹುಟ್ಟಿದ್ರ ಯಾರು ಬೇಕಾದವ್ರ ಮನೆ ಹೋಗಿಸ್ತೈತಿ ಹೋಗಿಸ್ತೈತಿ. ಮೊದಲು ಈ ದುನಿಯಾದಲ್ಲಿ ಬದುಕಬೇಕಾದ್ರೆ ದೊಡ್ಡ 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 ದೊಡ್ಡೊಂದಿದ್ರೆ ಅಪ್ಪ ಅವನ್ ಬಿಟ್ಟು ಬೇಕಾದ ಖರೀದಿ ಮಾಡಬಹುದು. ಹಾಗ ಅನ್ಕೊಂಡಿರೋ ನಾನು, ಹಾಗ್ ಬಾಳ್ತಾ ಇರೋ ನಾನು. ನೋಡು, ನಿನ್ನಣ್ಣನ ಇನ್ನೊಂದು ಮುಖದರ್ಶನ ನೀನು ಮಾಡಿಲ್ಲ, ಮಾಡೋದಕ್ಕೆ ಪ್ರಯತ್ನ ಕೂಡ ಪಡಬೇಡ ಪಡಬೇಡ. ಬದಲಾಗೋ, ಬದಲಾದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಆ ಭಿಕಾರಿ ನನ್ನ ಮಗನಿಗೂ ಒಳ್ಳೇದು.
ಅಣ್ಣ, ದುಡ್ಡಿದ್ದ ಮಾತ್ರಕ್ಕೆ ಬಂಗಾರದ ಚಪ್ಪಲಿಯಲ್ಲಿ ಮಾಡಿಸ್ಕೊಂಡ್ರು ಕಾಲಲ್ಲಿ ಹಾಕೋಬೇಕು ವಿನಃ ತಲೆ ಮೇಲೆ ಹೊತ್ತು ತಿರುಗಾಡಕ್ಕಾಗೋದಿಲ್ಲ ಅಣ್ಣ.
ನನ್ನ ತಂಗಿ ನಾಲ್ಕು ಅಕ್ಷರ ಕಲಿತ ಕ್ಷಣ ಅಣ್ಣನಿಗೆ ಬುದ್ಧಿ ಹೇಳುವಷ್ಟು ದೊಡ್ಡವಳಾಗ್ಬಿಟ್ಲು ನನ್ನ ತಂಗಿ. ಏಯ್, ನಿನ್ನನ್ನು ಈ ರೀತಿ ಮಾತಾಡ್ತಾ ಇರೋದು ಕಲಿತಿರುವ ನಿನ್ನ ವಿದ್ಯೆ ಅಲ್ಲ, ಕೆಟ್ಟ ಹೊಲಸು ನಾರ್ತಾ ಇರೋ ಈ ನಿನ್ನ ಹೊಲಸು ಮನಸ್ಸು. ಮೊದಲು ಅದನ್ನು ಸರಿಯಾಗಿ ಮಾಡ್ಕೋ, ಇಲ್ಲ ಅಂದ್ರೆ ನಾನ್ ಸರಿ ಮಾಡ್ಬೇಕಾಗುತ್ತೆ.
ಅಣ್ಣ, ಇದೇ ನಿನ್ನ ಕೊನೆ ನಿರ್ಧಾರನಾ?
ಹೌದು.
ಹಾಗಾದ್ರೆ ನಂದೊಂದು ಕೊನೆ ನಿರ್ಧಾರ ಕೇಳು.
ಹೇಳ.
ನಾನು ಪ್ರೀತಿಸಿದ್ದ ಅವರನ್ನೇ, ನಾನು ಮದ್ವೆ ಆಗೋದಾದ್ರೂ ಅವರನ್ನೇ. ನೀನೇನಾದ್ರೂ ಬೇರೆಯವ್ರ ಕೈಲಿ ನನ್ನ ಕೊತ್ತಿಗೆ ತಾಳಿ ಕಟ್ಸೋದು ನಿಜವಾದ್ರೆ ಅದು ನನ್ನ ಹೆಣ ನನ್ನ ಹೆಣಕ್ಕೆ.
ನೀನು ನನ್ನ ತಂಗಿನ ನನ್ನ ತಂಗಿ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ ನನಗೆ. ನೀನ್ ಚಿಕ್ಕವಳಿದ್ದಾಗ ಇದೇ ಕೈಯಾರೆ ತುತ್ತು ಮಾಡಿ ನಿನ್ನನ್ನು ಉಣಿಸಿ ದೊಡ್ಡವನ್ ಮಾಡಿದ್ನಲ್ಲ, ಅದು ನಾನು ಮಾಡಿರುವ ಮೊದಲನೇ ತಪ್ಪು. ನೀನ್ ಚಿಕ್ಕವಳಿದ್ದಾಗ ನಿನ್ನನ್ನು ಕತ್ತು ಹಿಚ್ಕಿ ಕೊಂದಿದ್ರೆ ಏ ಎಷ್ಟು ವಾಸಿ ಇತ್ತು. ಈ ಊರ್ ಜನರ ಮುಂದೆ ನನ್ನ ಮಾನ ಮರ್ಯಾದೆ ಮೂರ್ ಕಾಸಿಗೆ ಹರಾಜಾಕ್ಬಿಟ್ಟೆ ನೀನು. ನೀನು ನನ್ನ ತಂಗಿ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ ನನಗೆ.
ಗೌಡ್ರ, ನೀವು ತಪ್ಪು ತಿಳ್ಕೊಳ್ಳೋ ಒಂದು ನಾಲ್ಕು ಮಾತು ಹೇಳ್ತೀನಿಲ್ಲ ಅಂದ್ರೆ ದನ ಹೊಡ್ಕೊಂಡು ಹೊಲಕ್ಕೆ ಹೋಗ್ತೀನಿ ನಾನು.
ತನಗ ತಿಳಿಲಿಲ್ಲ ಅಂದ್ರೆ ಗ್ವಾಡಿ ಕೇಳಂತ ಹಿರಿಯರ ಹೇಳ್ಯಾರ. ಹೇಳೋ, ನಿಂದು ಒಂದಾಗೆ ಬಿಡ್ಲಿ.
ನೋಡ್ರಿ, ಇದ್ರಾಗ ಸಂಪೂರ್ಣ ತಪ್ಪೆಲ್ಲ ನಿಮ್ದ ಐತ್ರಿ. ಹೌದ್ರಿ, ಮತ್ತ ಆ ಹುಡುಗಿ ಸಣ್ಣಕ್ಕಿದ್ದಾಗ ಪ್ರೀತಿಯಿಂದ ಬಯಸಿದ್ದು ಏನೇನು ಬಯಸ್ಯಾಳ ಎಲ್ಲ ಕೊಡ್ಸಿರಿ ನೀವು. ಆಕಿ ಕೇಳಿದ ಪಾಟಿ, ಪೆನ್ಸಿಲ್, ಪುಸ್ತಕ, ಅಂಕಲ್ ಇಂಕ್ಲಿಪಿ ಕೊಡ್ಸಿರಿ. ಆಕಿ ಕೇಳಿದ ಅಡಿಗೆ ಸಾಮಾನು ಕೊಡ್ಸಿರಿ ನೀವು. ಆಕಿ ಕೇಳಿದ ಬಟ್ಟೆ ಕೊಡ್ಸಿರಿ ನೀವು. ಆಕಿ ಕೇಳಿದ ಅಂಗಿ, ಚಡ್ಡಿ, ಬ್ಯಾಡ ಎಲ್ಲ ಅವೆಲ್ಲ ಮಾತಿನ ಮುಂದೆ ಬರ್ತಾವಲ್ರಿ ಅವು. ಅವೆಲ್ಲ ಪ್ರೀತಿಯಿಂದ ಬಯಸಿದ್ದು ಕೊಡಿಸಿರಿ ಅಂದ್ಮೇಲೆ ಈಗ ಆಕಿ ಪ್ರೀತಿಯಿಂದ ಅವ ಬೇಕಂತ ಕೊಡಿಸ್ಬಿಡ್ರಿ ಹೋಲಿ.
ಏಯ್, ಒಂದ್ ವೇಳೆ ನನ್ನ ಜಾಗದಾಗ ನೀ ಇದ್ದೆ ಅಂದ್ರ ನಿನ್ನ ತಂಗಿನೂ ಅಂತ ಬಡ ಬಿಕಾರಿನ ಪ್ರೀತಿ ಮಾಡಿದ್ದಾಳ ಅಂದ್ರ ಒಪ್ಕೊಂಡು ಮದುವೆ ಮಾಡಿ ಕೊಡ್ತಿದ್ದೇನ?
ಕಾಲ ತೊಳೆದು ಕಳಿಸ್ಬಿಡ್ತಿದ್ದೀನಿ ನೀವು.
ಏಯ್, ಬಿಕಾರಿ ಬುದ್ಧಿ ಬಿಕಾರಿ ತರನೇ ಯೋಚನೆ ಮಾಡುತ್ತೆ,
ಮದುವೆ ಮಾಡ್ರಿ, ಯಾಕೆ ಒಲ್ಲೆ ಅಂತೀರಿ ನೀವು?
ಸಾಧ್ಯವೇ ಇಲ್ಲ. ಒಂದ್ ವೇಳೆ ಅಂತ ಸಂದರ್ಭ ಏನಾದ್ರೂ ಬಂದ್ರ ಅವಳನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತೇನೆ ವಿನಃ ಈ ಮದುವೆ ನಡೆದಕ್ಕೆ ನಾನ್ ಬಿಡೋದಿಲ್ಲ.
ನಾನಾರ ಎಲ್ಲಿ ಮದುವೆ ಮಾಡೋಣಾಗತ್ತಿ ನಿಮಗ? ಒಟ್ಟ ಮದುವೆ ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಯಾಕಂದ್ರ ಆ ಹುಡುಗ ನಮ್ಮ ಅಂತಸ್ತಿಗೆ ತಕ್ಕಂತವಲ್ಲ. ಗೌಡ್ರ, ಒಂದ್ ಸ್ವಲ್ಪ ವಿಚಾರ ಮಾಡ್ರಿ. ಈಗ ಅವರಿಬ್ರು ರಾವ್ ಗೆದ್ದಾರ, ನಾಳೆ ಹೆಚ್ಚು ಕಡಿಮೆ ಆಗಿ ಮನಿ ಬಿಟ್ಟು ಓಡಿ ಹೋಗಿಬಿಟ್ರಂದ್ರ ಇದು ನಮ್ಮ ಮನೆತನದ ಘನತೆ ಗೌರವದ ಪ್ರಶ್ನೆ ಐತಿ. ಅದಕ್ಕೆ ಏಳು ಎಂಟು ತಿಂಗಳು ಮಾಡ್ತೀವಿ ಮಾಡ್ತೀವಿ ಅಂತ ಮುಂದೆ ಹಾಕೋತ ಹೋಗುದು.
ಅವನವನ ಟೈಮ್ ನೋಡಿ ಪಲ್ಟಿ ಹೊಡೆದ ಬಿಡುದು, ಕಿಡ್ನಿ ಓಡಿಸ್ರಿ.
ಗೌರ್ಯ, ಇದ್ರೊಳಗೆ ಏನಾದ್ರೂ ಸ್ವಲ್ಪ ಪರ್ಕಾತಂದ್ರ ಮಗನ ನಿನ್ನ ಹಿಡ್ಕೊಂಡ ನಾನು ಆತನ ಮತ್
ಓರೇ ಹ್ಮ್ ಹಂಗ ಕಂಡ್ರೆ ನಾವೇ ಕಿಲ್ಲರ್ ಹಾಕೋಲಿ ಹೋಗಿ ಮುದೋಳದ ಮಕ್ಕೊಂಡಿರ್ತೀವಿ ನೋಡವ. ಇಷ್ಟ ಐತಿ ಸುಮ್ಮನೆ ಅವಾಗಿಂದ ನೋಡಾಕತ್ತೀನಿ ನಾನು. ಇಬ್ರು ಚಿಂಗಮ್ ಜಗದ ಜಕ್ಕೋ ಅಂತ ನಿಂತಿರಿ. ಈ ನಾ ಪಾಪ ಗೌಡ್ರಿಗೆ ಹೇಳಿಬಿಟ್ಟೆ, ಪಾಪ ಗೌಡ್ರ ಎಲ್ಲದಕ್ಕೂ ಹ್ಞೂ ಅಂದ್ಬಿಟ್ರ ಅವ್ರೀಗ. ತಡಿ ಏನು ಅಂದ್ರ ಬಾ,
ನಾನ್ ಸಂಪೂರ್ಣವಾಗಿ ಒಪ್ಪಿಗೆ ಕೊಡುವರೆಗೂ ಈ ವಿಷಯ ಎಲ್ಲಿ ಮುಂದುವರ್ಸ್ಕೊಡ್ದು.
ಇಷ್ಟ ಹೌದಲ್ರಿ? ಈ ವಿಷಯ ಬಿಡಿಸಿ ಹೇಳ್ತೀನಿ ನೋಡುವ. ಗೌಡ್ರು ಹೇಳಿದ್ ನಿಂಗೆ ಅರ್ಥ ಆಗಿಲ್ಲ ಅಂತ ಕಾಣ್ತಾನ, ಅಂತ ನಿಂಗೆ ಪೂರ್ತಿ ತಿಳಿಸಿ ಹೇಳ್ತೀನಿ. ಹಿಡ್ದು ದಿವ್ಸ ನೀ ಏನು ಕಾಲೇಜ್ ಹೋಗ್ತಿದ್ದಿಲ್ಲ ಬಸ್ನ್ಯಾಗ, ಬಸ್ನ್ಯಾಗ ಹೋಗಂಗಿಲ್ಲ.
ಹಾ
ಬಸ್ ಪಾಸ್ ನಾನ ಮುಂದೆ ಕುಂತ ಹರಿದು ಹಾಕ್ಬಿಡಮ್ಮ. ಅದೇ ನಮ್ಮ ಹಳೆ ಟಮ್ ಟಮ್ ಐತಲ್ಲ ಅದನ್ನ ರೆಡಿ ಮಾಡಿಸ್ತೀವಿ.
ಹಾ
ಹಿಂದೆ ನೀನ ಕುಂಡಿರ್ಬೇಕು, ಮುಂದೆ ನಾನ ಹೊಡಿಬೇಕು.
ಹ್ಮ್
ಅಲ್ಲಿ ಹೋಗಿ ಕಾಲೇಜ್ನಾಗ ಬಿಟ್ಟಾಗ ಸರ್ ಕೂಡ ಟೀಚರ್ ಕೂಡ ಅಷ್ಟ ಮಾತಾಡ್ಬೇಕು.
ಹಾ.
ಇವೇನ್ರ ಮೂರು ಪುಟಿನ ಶಿವರಾಜ್ ಕುಮಾರ್ ಸಿಕ್ಕನ ಅಂತ ತಿಳ್ಕೊಂಡು ಹಾ ಹ್ಞೂ ಈ ಅಂತಂದ್ರೆ ನಮ್ಗೆ ಆಗಿ ಬರೋದಿಲ್ಲ. ಒಂದ್ ಏಳೆಂಟು ತಿಂಗಳು ಹೋಲಿ ನಾವು ದೊಡ್ಡವರೆಲ್ಲರೂ ಕೂಡಿ ಒಂದ್ಸಲ ಮೀಟಿಂಗ್ ಮಾಡಿ ಎಲ್ಲರೂ ಕೂಡ ಮಾತಾಡಿ ನಿಮ್ಮ ಮದುವೆ ನಿಶ್ಚಿತಾರ್ಥ ಮಾಡ್ತೀವಿ. ನಿಮ್ಮ ಮದುವೆ ಆದ್ಮೇಲೆ ನೀವು ಅವನ್ರ ಮಾಡ್ಕೋರಿ, ಅಪ್ಪನ್ರ ಮಾಡ್ಕೋರಿ, ನಿಮಗೆ ಸಂಬಂಧಪಟ್ಟ ವಿಷಯ. ಇಷ್ಟೊತ್ತ ನೀನು ನೋಡಕತ್ತೀನಿ, ನಾ ಒಬ್ಬ ಜಿಟ್ಟಿಗಾಲ್ ಕೊಟ್ಟು ಮಾತಾಡಕತ್ತೀನಿ, ಯಾರು ಮಿಜುಕು ಬಾರಿಸೋಲ್ರಿ ನನಗೆ. ಹೋಗು ಅರ್ಜೆಂಟಾಗಿ ಹೋಗಿ ಒಂದು ಸೆವೆನ್ ಅಪ್ನಾಗ ಲಿಂಬೆ ಹಣ್ಣು ಕುಂಬಾವು. ಸೆವೆನ್ ಅಪ್ನಾಗ ಲಿಂಬೆ ಹಣ್ಣ
ಗೌರ್ಯ, ಏನ್ ಹೇಳಿ ಹೋದ್ಲಲ್ಲೇ ತಂಗಿ?
ಓರಿ ಅದು ಸೆವೆನ್ ಅಪ್ನಾಗ ಲಿಂಬೆ ಹಣ್ಣು. ಆದ್ರೆ ನೀವೇನೋ ಇಲೆಕ್ಷನ್ ನಿಂತೀರಿ ಅಂತಲ್ಲ, ಏನಾಕತ್ತೀನೋ ಮಾರಾಯ ಇವ್ರಿಗೆ. ಇಲೆಕ್ಷನ್ ನಿಂತಿ ಅಂದ್ಕೊಳ್ಳಿ ಚಲನ ಏನು ಗೆಲ್ತಾ ಒಂದು ಗುರ್ತಿಲ್ಲ, ಬಕಬರ್ಲಿ ಬೀಳ್ತಾ ಒಂದು ಗೊತ್ತಿಲ್ಲ ಇವು.
ಏಯ್ ಗೆಲ್ತೀನಲೇ
ಎಲ್ಲಿ ಗೆಲ್ತೀರಿ ಗೌಡ್ರಿ ನೀವು? ನೀವು ಊಟ ಹಾಕಕತ್ತಿದ್ ಎಂಥವ್ರು ಗುರ್ತನ್ರಿ? ಚಾಗಿ ತಗೊಂಬಂದು ಏನು ಮಾಡಿ ಏನು ನಿಮ್ದು ತಿಂತಾರ, ಮತ್ತೊಂದು ಕಡೆ ಹೋಗಿ ಓಟ್ ಹಾಕ್ತಾರ ಅವರು. ಅದಕ್ಕೆ ಅವರ ಅಂದ್ರೆ ಎಲ್ಲರೂ ತಿನ್ನಾಕ ಬಂದಾರಪ್ಪ ಪಿಡಬಂಟ್ರು, ಬಾರ್ಸೋದು ಬಿಟ್ಟು ತಿಂದು ಹೋಗ್ಯಾರ ನೋಡ ಅಂತಂದು ಹೇಳಿ ಎಲ್ಲ ಬೇಕತ್ತಾರ. ಅದಕ್ಕೆ ಬರ್ರಿ, ನಾನು ಬೇಯಿಸ್ಬೇಕು, ನೀವು ಶಿಸ್ತು ಕೂತ್ ನಾದ ಬಾ ಅಂದ್ರೆ ನನಗೆ.
ಗೌರ್ಯ, ಇಲ್ಲಿ ನಿತ್ಯಂದ್ರ ಹಿಡ್ಕೊಂಡ ನೀನ್ ನಾನು ಆತನ ಮಗ.
ನಾನು ಪಾಲಿಗೆ ಇವತ್ತ ಸತ್ಯ ಯವ್ವ ಶಿವಕುಮಾರ, ಸತ್ಯ ಯವ್ವ, ನೀ ಸತ್ಯ ಯವ್ವ. ಕೊತ್ತ ಬದ ನನಗ್ ಬತ್ತಾರ್ದು ಕೊತ್ತ ಬದ ಹಾಂತಾನ ಮಗನ, ಬತ್ತಾರ್ದು ಕೊತ್ತ ಬದ ನನಗ.
ಯಾಕಲೇ ಏನಾತ?
ಎದಕ್ ಕರ್ತೀನಿ? ಎಲ್ಲ ಮುಗಿದೋಗೈತ ಯವ್ವ,
ಯಾಕಲೇ
ಇನ್ನೇನು ಉಳ್ದತ್ತ ಯವ್ವ? ಉತ್ತಾರ ಅವನ ಹೆಸರ್ಲ ಆಗೈತ ಅದು.
ಏನಲೇ ಅದ?
ಹಾಂಟಾನ ಮಗನ ಸತ್ಯ ನಾನು. ಅವ ಬತ್ತಾನ ಮೂರು ಪುತ್ತಿನ ಶಿವರಾಜ್ ಕುಮಾರ ಅನುರಾಗ ತೆಲ್ಲಿದನು. ಏನ್ ಅನುರಾಗ ತೆಲ್ಯಾನೋ, ಏನ್ ಮುಸುರಿ ಅರಿಬಿ ತಗೊಂಡ್ ವರ್ಷಾನೋ ಗೊತ್ತಾಗತ್ತೆ ಯವ್ವ.
ಯಾಕಲೇ ಏನಾಯ್ತು ಹೇಳ?
ಅವಂದೈತಲ್ಲ ದಿವಾತ, ನಿಮ್ಮ ತಂಗಿದು ತೂತು ಅದಾತ.
ಏ
ತಿಮ್ಮ ತಿಮ್ಮ ಓ ಇವ್ರಿಬ್ಬರು ನದ ಬರಕ ತೆಕ್ಕ ನಾನು ನನ್ನೆ ಬರ ತಾತ ದೊಕೊಂಬ ಹಾಕೈತೆ ನತ್ತವರಕ ಬರವಲ್.
ಸಿಮ್ಮ, ಇದು ಸಿಮ್ಮಿನ ಪ್ರಾಬ್ಲಮ, ಅದಕ್ಕ ಹಿಂಗ ನಡ್ಸ್ದಂಗ ಕಾಣಿಸ್ತಾಳ ಇವಳು. ಚುರ್ಮುರಿ ಹಿಡ್ಕೊಂಡು ಹೊಂಟಾಳ. ಏಯ್, ನಿನಗೊಂದು ಹೊಸ ಏರ್ಟೆಲ್ ಸಿಮ್ ಕೊಡಿಸ್ತಾನ ಬಿಡ್ಲೆ.
ಬ್ಯಾದ ನಂದು ಯಾಕೋ ತ್ಯಾರ್ದರ್ ಪಿನ್ನಿನ ತಿರ್ತಿರ್ರಿ ಇದ್ದಂಗ.
ಏಯ್, ಒಂದ್ ಹೊಸ ಚಾರ್ಜರ್ ಕೊಡಿಸ್ತಾನ ಬಿಡ್ಲೆ.
ಒಂದಕ್ಕೊಂದು ಹೊಂದಾಡ ಹೊಂದಾಣಿಕೆ ಆಗ್ಲಿಕ್ಕ ಗುದ್ದಾದೊತ್ನ ಕಿತ್ ಕೈಯ ಬಂದ್ಬಿಟ್ಟಪ್ಪ. ತುಂಬ ಎತ್ತದ ಆತ ಬತ್ತಾರ್ದಕ್ಕೋದು ಒಂದಿತ್ತು ತುಂಬರಿದ ತಿನ್ಕೋತ ತುಂಬ ಊರು. ಯವ್ವಾ ನನ್ನ ಆಟಾಡ ಮಗನ ಸತ್ಯಲ್ಲ ನೀ. ನಿನ್ನ ಹೆಸರ ಮೇಲೆ ಕುಕ್ಮ ಅಳಕಿಸ್ಕೊಂಡೆ ಯವ್ವ. ನಿನ್ನ ದಂಡಿಗ ರರ್ಲಿ ನಿನ್ನ ನಡ ಕುಟ್ಟ ಲಾಟಲ್ ಕಟ್ಲಿ.
ಅಲ್ಲೋ, ಆಕಿ ಜೊತೆ ನಾಲ್ಕು ಪ್ರೀತಿಲೇ ಮಾತಾಡು.
ಆಕಿ ಜೊತೆಯ
ಹಾ, ನಮ್ಮ ತಂಗಿ ಜೊತೆ ನಾಲ್ಕು ಪ್ರೀತಿಲೇ ಮಾತಾಡ.
ನಾನೇನು ಮದುವೆಯಾಗ ಕರ್ತೀವ ಆಕೆ ಕೈಲ ಬದಿತ ತಾಯಿ ಹೋದಾಗ ಕರ್ತೀವಿ. ಯಾ ನಾ ಮರ ಹೆಂಗ ತನ್ನಂಗೈತ ಅದು ಕಿತ್ತಬಾಯ್ ಹೇಳ ಕಿತ್ತಬಾಯ್ ಬರ ಪದ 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 ಬದುದ ಮಾದ ಒಂದಿನ ಒಂದ್ ಕಪ್ ತ್ಯಾಪಿಯರ ತ್ಯಾರ ಮಾದಂದ್ರ ತಕ್ರೆ ತ್ಯಾಪುದೆ ಅಲ್ಲ ಬಾಯಾಗ ತುರ್ದಾಳ. ನನ್ನ ಒಲಿ ಮೇಲೆ ಕುಂದಿರ್ತಿ ಬದ್ಯಾಗ ಉರಿ ಹತ್ತಿ ಬತ್ತಾಳ. ಹೋದ
ಏ,
ತುಂಬಿ ಹಂಗ ತುತತ್ ನೋದ ತುಂಬಿ
love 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 ಮಾಡಕಿನ್ love.
ಎಂತ ಹೊಲಸ್ತಾರ
ಏ, ಲವ್ ಮಾಡೋದಂದ್ರೆ ಹೊಲಸ್ ಚಟ ಅಲ್ಲೇ.
ಪಾ. ನಮ್ಮಪ್ಪ ಹೇಳ್ಯಾನ ಲವ್ ಮಾಡಿದ್ರು ಒಡಸು ಬತ್ತತ ಒಡಸು ಬತ್ತತ.
ಏನ್ ಬರ್ತೈತೆ ಅಂತ
ಹೆಂಗ್ ಮಾತದ್ ಮಾಮ ಲವ್?
ಲವ್ ಗೊತ್ತಿಲ್ಲ?
ನಮ್ಮಂತಂದಾಗ ಯಾರು ಮಾದೇ ಇಲ್ಪ ಅದ. ನಮ್ಗೇನ್ ಕೊಳಮೈತತ್ ಮಾದು ನೋವತ್ತ ಒಂದಕ್ಕೆ ಎರಡು ಜೋಡ್ ಮಾಡ್ಕೊಂಡ
ಹಾ, ನನ್ನ ಕಳಲ್ಲಿ.
ಮಾದ್ಯಾನವ ಎಸ್ ಮಾದ್ಯಾನವ ಯಾದ ಮತ್ ಮೂರನೇದ ಅವ ಮಾಡಿದ್ರ ನಾನ್ ನಿಂತು ಒಯ್ಕೊಲ್ಲ ಮಾರ.
ಹಾ,
ಯಾವ ಊರ್ ಊರನ್ನ ಕೇಳಬೇಡ, ಅವ್ರು ಎಲ್ಲ ಪಾಳೆ ಕಚ್ಚ ನಿಂತಾರ ಈಗ ಅವ್ರದ್ದೆಲ್ಲ ಬಿದ್ದು. ಈಗ ನೀನ ಹೇಳ, ಲವ್ ಅಂದ್ರೆ ಏನು?
ಲವ್ ಗೊತ್ತಿಲ್ಲ?
ಇಲ್ಪ
ಪ್ರೀತಿ, ಪ್ರೇಮ, ಪ್ಯಾರ್, ಮೊಹಬ್ಬತ್, ದಿಲ್, ಇಷ್ಕ್ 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 ಅಂತಾರಲ್ಲ.
ಇದೇನು ಇಸಕ್ ಇಸಕ ನಮಗಿನ್ನ ಉಸಕ್ನ್ಯಾಗ ಮಾದದು
ಏ, ನೀ ಗಂಡಸರ ಹೌದಾ ಅಲ್ಲ?
ಎತ್ತೆತ್ತಲಾಗ ಅದ ದೌತ್ ಬರಾಕತ್ತ ಯಾವ ಆಧಾರ್ ಕಾರ್ಡ್ ನ್ಯಾಗ ನೋದ್ಬೇಕು, ಇಮೇಲ್ ಐತೋ ಫಿಮೇಲ್ ಐತೋ. ಫಿಮೇಲ್ ಇತ್ತಂದ್ರ ಸುಮ್ ನಾವು ಬಸ್ಸಿಗೆ ತೋರಿಸ್ಕೋತ ಧರ್ಮಸ್ಥಳಕ್ಕರ ಹೋಗಾಕ್ ಬರ ಸಾಕಾಗಿ ಹೋಗೈತೆ ನನ್ನ ಆಟನ ಮಗನ. ಈ ನೆನಕೆ ನಳ್ಳಿ ಕುಕ್ಮ ಅಳ್ಕಸ್ಕೊತ ನೋಡ. ಮಾಮ ಬೆರಿಕದಾಳ ಮಾಮ ಬರೇ ಬದು ಮಾನ್ ಒಂದು ಪಾದನ ಬದದ ಬತ್ತಳು ಮೂಗನ ಗ್ವಾನ್ಯ ಪಲ್ಲತ್ ಗ್ವಾದಿಗೆ ಬಸತ್ತು. ಆದ್ರೂ ಬಿದ್ದಂಗಿಲ್ಲ ಮಾಮ. ಒತ್ತು ಮಾದಬೇಕಿಲ್ಲ ಆಕಿನ.
ಹಾ,
ನಾ ಯಾರು? ಪುತ್ತ ಪುತ್ತ ಎದ ಎತ್ತದ ಗತ ಗತ ತರ್ಪ ಈ ತರ್ಪಕ್ಕೆ ಕೊಚ್ಚೋದು ಗೊತ್ತು, ನೀಗ್ಲಿಲ್ಲ ಅಂದ್ರ ನಾಲಿಗೆ ಹೆಚ್ಚಿ ನೆಕ್ಕೋದು ಗೊತ್ತು. ಆಕಿನ ಕಚ್ಚೋದಾಗ್ಲಿಲ್ಲ ಅಂದ್ರ ನಾಲ್ಗೆ ಹೆಚ್ಚಿ ನೆಕ್ಕೆರ ಇಟ್ಟ ಇರುತ್ತೆ, ಬದಂಗಿಲ್ಲ. ಹಿಡಿ ಹಿಡಿ ಹಿಡಿ, ಕೈಯಾಗ ಚುಣ್ಮರಿ ತಲ್ಯಾಗ ಅಷ್ಟ ನೋಡ್ ದಗದ ಏನಿಲ್ಲ, ಯಾವಾರ ಇಟ್ರಾಗ ಇರ್ತದ. ಮಾಮ ಆಕಿನ ಅಲ್ಲಿ ಕರ್ಕೊಂಡೋಗಿ ಮಾದ್ಲ ಹಿಂಗ ಮಾದಿದ್ರ ಹೆಂಗ?
ಹ್ಮ್ ಹೆಂಗ?
ಆಕಿಗೆ ನಿದ್ದೆ ಗುಳಿಗೆ ಹಾಕಿ ಮಾದಿದ್ರ
ಏ ತಗದ ಯಾವ್ದು ನೋಡು, ನಿತ್ತಿಗಳಿಗೆ ಹಾಕಿ ಮಾಡಿದ್ರೆ ಅವ ಮಾಡ್ಯಾನು ಇವ ಮಾಡ್ಯಾನು ನೀ ಮಾಡಿ ಅನ್ನೋದು ಹೆಂಗ್ ಗೊತ್ತಾಗ್ಬೇಕಲ್ಲ?
ಒಮ್ಮೆ ರಮಾರ ಎತ್ತರ ಇದ್ದಾಗ ಆದ್ರ ಅವನು ಪದ ಪದ ಬದಿತಾಳ, ನಾನು ಪದ ಪದ ಬದಿತಾಳ. ಅದಕ್ಕ ನಿದ್ದೆ ಗುಳಿಗೆ ಹಾಕಿ ನಿದ್ದೆ ತೊಮಟ ತುಂಬ ಕುಂದ್ರದು ಒತ್ತ ತಪ್ಲ ಮಾದಬಾರ್ದು. ಆಕಿಗೆ ಒತ್ತ ನಿದ್ದೆ ಹತ್ತೆ ಅಂದ್ರ ನಾನಾರ ಮಾದ್ಲಿ, ಅವರ ಮಾದ್ಲಿ, ಇವರ ಮಾದ್ಲಿ, ಕೋಪನ್ ಹಾಪನ್ ಹೊಯ್ಕತ್ತ ಅಲ್ಲಿ. ಬ್ಯಾಡ ಬ್ಯಾಡ, ಪಾಪ ನಿಮ್ ತಂಗೆಲ್ಲ ಕೊಳ್ಳು ಚುರುಕತ್ತ, ಬ್ಯಾಡ ಬಾ. ಹಂಗಾರ ಆಕಿನ ಅಲ್ಲಿ ಕರ್ಕೊಂಡು ಹೋಗಿ ಆಕೆ ಕೈಯಾಗ ಅದನ್ನು ಕೊತ್ತ ಮಾತಲಿ
ಏ ಏನದ?
ಆಕಿನ ಗದ್ದನ ಕೆರಿಗೆ ಕರ್ಕೊಂಡು ಹೋಕ್ಕನು.
ಹಾ
ಅಲ್ಲಿ ಅದು ಯಾವ್ದದು ನೀ ಕರ್ಕೊಂಡು ಆದದ ನಾ ಯಾಕ ನಾ ನಾ ಪಕ್ವಾನ್ ಹೋಟೆಲ್ ಕರ್ಕೊಂಡು ಹೋಕ್ಕನ ಆಕಿ.
ಹಾ
ಅಲ್ಲಿ ಮೊನ್ನೆ ಒಂದು ಸುದ್ದಾಗೈತೆ, ಅಲ್ಲೇ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಹೋಗಿ ಅಲ್ಲಿ ಇದು ತೆಗಿತತಿ ಲಾಲಿಪಾಪ್ ಹತ್ತಿತತಿ.
ಹಾ
ನಂದು ಅಕ್ಕಿದ ಬಾಯಾಗ, ಅಕ್ಕಿದ ನಂದು ಬಾಯಾಗ ಲಾಲಿಪಾಪ್.
ಹಿಂಗ ಒಳಗಡೆ ಒಂದ್ ಐದ್ನೂರು ರೂಪಾಯಿ ಇಟ್ಟನಿ, ತಗೊಂಡ್ ಹೋಗು.
ಯಾವ್ದೋ ಮಾರ ಮೊದ್ಲ ಉತ್ತರಗತಿ ಅದನ್ನ ಯಾರ ಕಿಸೆ ತುದುಗ್ ಮಾತಾರ ಮೂವತ್ತು ರೂಪಾಯಿ ಹೋದ ಮೂರು ಪ ಮೂರು ಬರ್ತಾವ ಲಾಲಿಪಾಪ್. ಒಂದ್ ನಂದು ಅಕ್ಕಿ ಬಾಯಾಗ, ಒಂದ್ ಅಕ್ಕಿದ ನಂದು ಬಾಯಾಗ.
ಎರಡು ಅದು ಅಲ್ಲ, ಇನ್ನೊಂದು ಪಾಲು ಉಳಿತಲ್ಲ.
ಮತ್ ನೀ ಖಾಲಿ ಅದಿ ಅಲ್ಲ. ಆ ಆತ ಬಾಯ್ ತೆಗಿ ಒಳಕ ತುರುಕ್ತನ ಗಳಗತ್ತನ ತಗೋ ಕೈಯಾಗ ಚುಣ್ಮರಿ. ಬ್ಯಾಡಾದ್ರ ಬಿಡು. ಒತ್ತ ಮಾತನ ಮಾಮ ಒತ್ತ ತಲೆ ಕೆಟ್ಟು ಬನ್ನಿ. ನಂದು ಅಂಕುರು ತಾಕಾಗಿ ಹೋಗ್ಯತ್ತಪ್ಪ ಆಕೆತ್ತಪ್ಪ. ಎತ್ತ ದಿನ ನಾ ಮಕ್ಕಳು ನೀನು ಬರಂಗಿಲ್ಲ, ಹೆಂಗದೆ ಅಂತ ಕೇಳಾಕರ ಬರ್ಬೇಕು. ಅತ್ತ ಬಿಡುದಿಲ್ಲ ಆಕಿ ನೋಡ್ಯಾರ ನೋಡ್ತೀನಿ. ಓದಿ ಓದಿ ಬಂದು ಹಣೆಗೆ ನೀದಿ ನೀ.
ಇಡಿಡಿಕ್ಕ ಇಡಿಡಿಕ್ಕ ಇಡಿಡಿಕ್ಕ.